ನೋಬೆಲ್ ಪ್ರೊಫೆಷನ್ ಅಂತ ಕರೀತಾರೆ ಅಂತ ಹೇಳ್ತಾರೆ ಅವರು. ನಿಮಗೆ ವೈದ್ಯೋ ನಾರಾಯಣೋ ಹರಿ ಅಂತ ಒಂದು ಕಾಲದಲ್ಲಿ ಕರೀತಾ ಇದ್ರು. ವೈದ್ಯೋ ನಾರಾಯಣೋ ಹರಿ ಅಂದರೆ ನಿಮ್ಮನ್ನ ಡಾಕ್ಟರ್ಗಳನ್ನು ದೇವರ ಸ್ಥಾನದಲ್ಲಿ ನೋಡ್ತಾ ಇದ್ರು. ಈಗಲೂ ಎಲ್ಲರನ್ನೂ ಅಲ್ಲ, ಕೆಲವರು ನೋಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು, ಅಲ್ವಾ? ಅದು ಕಡಿಮೆ ಆಗದೆ ಇದ್ದಾಗ ನೋಡ್ಕೋಬೇಕಾಗಿರ್ತಕ್ಕಂಥ ನಿಮ್ಮ ಜವಾಬ್ದಾರಿ ಅಲ್ವಾ? ವೈದ್ಯೋ ನಾರಾಯಣೋ ಹರಿ ಅನ್ನೋ ಪದ ಇದೆಯಲ್ಲ, ಆ ಪದ ಅದರ ಅರ್ಥ ಕಡಿಮೆ ಆಗಬಾರ್ದು, ಅದರ ಮಹತ್ವ ಕಡಿಮೆ ಆಗಬಾರ್ದು. ಅದು ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಎಲ್ಲ ವೈದ್ಯರುಗಳ ಮೇಲೆ ಇದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಈಗ ಖಾಸಗಿ ಆಸ್ಪತ್ರೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ನನಗೆ ಮೈಸೂರಿಗೆ ಓದ್ಲಿಕ್ಕೆ ಬಂದಾಗ ಒಂದು 4-5 ಪ್ರೈವೇಟ್ ಆಸ್ಪತ್ರೆಗಳಿದ್ದವು, ಒಂದು 5-6 ಪ್ರೈವೇಟ್ ಆಸ್ಪತ್ರೆಗಳಿದ್ದವು. ಈಗ ಬೇಕಾದಷ್ಟು ಖಾಸಗಿ ಆಸ್ಪತ್ರೆಗಳಿದ್ದಾವೆ. ಜನ ಹೆಚ್ಚು ಹೆಚ್ಚು ಖಾಸಗಿ ಆಸ್ಪತ್ರೆಗಳಿಗೆ ಆಕರ್ಷಣೆ ಆಗ್ತಾ ಇದ್ದಾರೆ ರೋಗಿಗಳು. ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಕ್ಕಂಥ ರೋಗಿಗಳು ಸಾಮಾನ್ಯವಾಗಿ ಬಡ ಕುಟುಂಬದಿಂದ ಬಂದಂಥವರೇ ಜಾಸ್ತಿ ಬರೋದು. ಅದು ಇಷ್ಟು ಮಾತ್ರ ಹೇಳ್ತೇನೆ, ಖಾಸಗಿ ಆಸ್ಪತ್ರೆಗಳ ಡಾಕ್ಟರ್ಗಳಿಗಿಂತ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ಡಾಕ್ಟರ್ಗಳು ಹೆಚ್ಚು ಅನುಭವ ಇರ್ತದೆ. ಹೌದಾ? ಹೆಚ್ಚು ಅನುಭವ ಇರ್ತದೆ, ಜೊತೆಗೆ ಹೆಚ್ಚು ಜ್ಞಾನನೂ ಕೂಡ ಬೆಳೆದಿರ್ತದೆ. ನಾವು ಸರ್ಕಾರಿ ಆಸ್ಪತ್ರೆಗಳಿಗೆ ಈಗ ದಾಕ್ಷಾಯಿಣಿ ಡೈರೆಕ್ಟ್ರು ಅವ್ರ ಮೇಲೆ ಹೆಚ್ಚು ಜವಾಬ್ದಾರಿ ಇರ್ತದೆ. ನಾವು ಖಾಸಗಿ ಆಸ್ಪತ್ರೆಗಳ ಥರನೇ ಸರ್ಕಾರಿ ಆಸ್ಪತ್ರೆಗಳನ್ನು ಕೂಡ ಇಡಬೇಕು. ಹಂಗಿಟ್ಟಾಗ ಮಾತ್ರ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಬಡವರಿಗೂ ಕೂಡ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಸಮಾಜದಲ್ಲಿ ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ, ಮಧ್ಯಮ ವರ್ಗದವರು ಕೂಡ ಇರ್ತಾರೆ. ಈ ಮಧ್ಯಮ ವರ್ಗದವರು ಕೆಳ ಹಂತದಲ್ಲಿ ಇರ್ತಕ್ಕಂಥವ್ರು ಮತ್ತು ಬಡವರು, ಅವರು ಹೆಚ್ಚಾಗಿ ಜನ, ಅವರು ರೋಗಿಗಳು ಸರ್ಕಾರಿ ಆಸ್ಪತ್ರೆಗಳ ಮೇಲೇ ಈಗಲೂ ಕೂಡ ಅವಲಂಬನೆ ಆಗಿದ್ದಾರೆ. ನಮ್ಮ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಇಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಆಯಿತು. CT scan, human milk blood, skin bank, ಇವೆಲ್ಲಕ್ಕೂ OPD ಮಾಡ್ತೀವಿ. ನಾನು ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ ಮೈಸೂರಿಗೆ ಅನೇಕ ಮೆಡಿಕಲ್ ಫೆಸಿಲಿಟೀಸ್ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೆ ಅಲ್ವಾ. ಇಲ್ಲಿಗೆ ಒಂದು ಡಿಸ್ಟಿಕ್ ಆಸ್ಪತ್ರೆ ಇರಲಿಲ್ಲ. ಆಮೇಲೆ ಜಯದೇವ ಯೂನಿಟ್ ಬ್ರ್ಯಾಂಚು ಮಾಡ್ತಕ್ಕಂಥದ್ದನ್ನು ಮಾಡಿದ್ರು, ಟ್ರಾಮಾ ಸೆಂಟ್ರ್ಗಳು ಮಾಡ್ತಕ್ಕಂಥದ್ದು, ಮಕ್ಕಳ ಆಸ್ಪತ್ರೆ ಮಾಡ್ತಕ್ಕಂಥದ್ದು, ಇದೆಲ್ಲ ಮಾಡೋದು. ಯಾಕೆ ಮಾಡೋದು ಅಂತಂದರೆ ಅಂತಿಮವಾಗಿ ಬಡವರಿಗೆ ನಾವು ನೆರವಾಗಬೇಕು.